ಗೋಡೆಗಳಲ್ಲಿನ ಬಿರುಕುಗಳನ್ನು ತಪ್ಪಿಸಲು ಬಾಲಕೃಷ್ಣ ಎಂಜಿನಿಯರಿಂಗ್ನಿಂದ ಈ ನವೀನ ಪರಿಹಾರವನ್ನು ವಾಲ್ ಮತ್ತು ಫ್ಲೋರ್ ಪ್ಲಾಸ್ಟರಿಂಗ್ ಮಷಿನ್ ಎಂದು ಕರೆಯಲಾಗುತ್ತದೆ. ಕಟ್ಟಡ ನಿರ್ಮಾಣದಲ್ಲಿ ವಾಲ್ ಪ್ಲಾಸ್ಟರಿಂಗ್ ಬಹಳ ಸವಾಲಿನ ಕೆಲಸ. ಈ ಯಂತ್ರವನ್ನು ಬಳಸುವಾಗ ಸಿಮೆಂಟ್ನಲ್ಲಿ ಉಳಿದಿರುವ ತೇವಾಂಶ ಮತ್ತು ಗಾಳಿಯನ್ನು ತೆಗೆದುಹಾಕಬಹುದು ಮತ್ತು ಮೇಲ್ಮೈ ಸಮತಟ್ಟಾಗಿ ಮತ್ತು ಗೋಡೆಯ ಮೇಲೆ ಬಿರುಕುಗಳಿಲ್ಲದೆ ಇರಬೇಕು ಎಂದು ಖಚಿತಪಡಿಸಿಕೊಳ್ಳಬಹುದು. ಗೋಡೆ ಮೇಲೆ ಯಾವುದೇ ಏರ್ ಕ್ರ್ಯಾಕ್ ಇಲ್ಲದಿರುವುದು ಸಹ ಬಹಳ ಮುಖ್ಯ. ನಮ್ಮ ಬಾಲಕೃಷ್ಣ ಎಂಜಿನಿಯರಿಂಗ್ನ ವಾಲ್ ಮತ್ತು ಫ್ಲೋರ್ ಪ್ಲಾಸ್ಟರಿಂಗ್ ಮೆಷಿನ್ ಅಂತಹ ಏರ್ ಕ್ರ್ಯಾಕ್ಗಳು ಸಂಭವಿಸುವುದನ್ನು ತಡೆಯುತ್ತದೆ. ಕೇವಲ ಎರಡು ಪಾಯಿಂಟ್ ಎಂಟು ಕೆಜಿ ತೂಕವಿರುವ ಈ ವಾಲ್ ಪ್ಲಾಸ್ಟರಿಂಗ್ ಮಷೀನ್ ಅನ್ನು ಬಳಸುವಾಗ ಮುನ್ನೂರು ಎಂಎಂ ಡಿಸ್ಕ್ ಹೊಂದಿದ್ದು ಸಿಂಗಲ್ ಫೇಸ್ನಲ್ಲಿ ಕಾರ್ಯನಿರ್ವಹಿಸಬಹುದು. ಕಾರ್ಮಿಕರ ಸಂಖ್ಯೆಯನ್ನು ಕಡಿಮೆ ಮಾಡಬಹುದು, ಮಾತ್ರವಲ್ಲದೆ ಪುಟ್ಟಿಯ ಶೇಕಡ ನಲವತ್ತನ್ನು ಉಳಿಸಬಹುದು. ನಮ್ಮ Balakrishna Engineering Coimbatore, ಚೆನ್ನೈ ಮತ್ತು ಗುಂಟೂರಿನಲ್ಲಿಯೂ ಇದೆ. ನಮ್ಮ ಬಾಲಕೃಷ್ಣ ಎಂಜಿನಿಯರಿಂಗ್ನ ವಾಲ್ ಫ್ಲೋರ್ ಪ್ಲಾಸ್ಟರಿಂಗ್ ಮಷೀನ್ ಅನ್ನು ಬಳಸಿ ಗೋಡೆಗಳಲ್ಲಿನ ಬಿರುಕುಗಳನ್ನು ತಪ್ಪಿಸಿ.